ಏನು ಟ್ರೈನಿಂಗ್ ಹೋಗೋವಾಗ್ಲೂ ಹೆಂಡತಿನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ಯಲ್ಲ, ಯಾಕಪ್ಪ ನಿನ್ ಹೆಂಡತಿನ ನಾವೆಲ್ಲ ನೋಡ್ಕೊಳ್ಳಲ್ಲ ಅಂತನಾ?
ಅವಳು ಇಲ್ಲೇ ಇರ್ತೀನಿ ಅಂತ ಹೇಳಿದ್ಲಮ್ಮ, ಬರೋದಕ್ಕೊಂದ್ ತಿಂಗಳಾಗುತ್ತಲ್ಲ, ಅದಕ್ಕೆ ನಾನೇ ಹೊರಡಿಸ್ದೆ.
ಆಯ್ತಪ್ಪ, ನಿನ್ ಹೆಂಡತಿ ನಿನ್ನಿಷ್ಟ.
ಯಾಕತ್ತೆ ಹಾಗೆ ಹೇಳ್ತೀರಾ? ನೀವು ಬೇಡ ಅಂದ್ರೆ ನಾನು.
ಆಹಾ,
ಅಣ್ಣ ಬಂದ್ರು ಅಂತ ಕಾಣುತ್ತೆ. ಅಣ್ಣ.
ಲಕ್ಷ್ಮಿ,
ಏ ಏನೇ ಇದು, ನೀನ್ ಅಳೋದು ನೋಡಿ ಭಾವ ನನ್ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ರೆ ಕಷ್ಟ. ಹೇಗಿದ್ದೀರಾ ಭಾವ?
ಚೆನ್ನಾಗಿದ್ದೀನಿ ಆಕಾಶ್, ನೀವ್ ಹೇಗಿದ್ದೀರಾ?
ನನಗೇನು, ನಿಮ್ ತಂಗಿ ಕೈ ಊಟ ತಿಂದು ತಿಂದು ಹದಿನೈದೇ ದಿವಸದಲ್ಲಿ ಐದ್ ಕೆಜಿ ಜಾಸ್ತಿ ಆಗ್ಬಿಟ್ಟಿದ್ದೀನಿ ನೋಡಿ.
ಆದ್ರೆ ಲಕ್ಷ್ಮವನ್ ಕೈ ಊಟ ತಿಂದೆ ನಮ್ ಶಿವಣ್ಣ ಐದು ಕೆಜಿ ಕಮ್ಮಿ ಆಗ್ಬಿಟ್ಟಾರೆ.
ಒಳಗಿಡ
ಅದಕ್ಕೆ ಭಾವ ಹೇಳಿದ್ದು ಆದಷ್ಟು ಬೇಗ ಮದುವೆ ಮಾಡ್ಕೊಂಬಿಡಿ ಅಂತ.
ಅದನ್ನ ಹೇಳಕ್ಕೆ ಈಗ ಬಂದಿತ್ತು.
ಅಂದ್ರೆ ಮದ್ವೆ ಫಿಕ್ಸ್ ಆಯ್ತಾ?
ಹೌದಮ್ಮ, ನನಗ್ ನೀವ್ ಬಿಟ್ರೆ ಬೇರೆ ಯಾರಿದ್ದಾರೆ? ನೀವೇ ಮುಂದೆ ನಿಂತು ನನ್ ಮದುವೆ ನಡ್ಸ್ಕೊಡ್ಬೇಕು.
ಮದ್ವೆ ಯಾವಾಗ ಇಟ್ಕೊಂಡಿದ್ದೀರಾ?
ಆಷಾಢಕ್ ಮುಂಚೆ, ಕೊನೆ ಲಗ್ನದಲ್ಲಿ, ಅಂದ್ರೆ ಬರೋ ಶುಕ್ರವಾರ. ಯಾಕೆ ಆಕಾಶ್?
ಅಣ್ಣ, ಅದು ಟ್ರೈನಿಂಗ್ಗೋಸ್ಕರ ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಬರೋದಿನ್ನು ಒಂದ್ ತಿಂಗ್ಳಾಗತ್ತೆ.
ಜೊತೆಗೆ ಇವಳು ಕರ್ಕೊಂಡು ಹೋಗ್ತಾ ಇದ್ದೀನಿ
ರೈಲಲ್ಲಿ ಹೋಗ್ತಾ ಇದ್ದೀರಾ, ಏರೋಪ್ಲೇನ್ ಹೋಗ್ತಾ ಇದ್ದೀರಾ?
ಏರೋಪ್ಲೇನ್ ಅಲ್ಲಿ.
ಆಹಾ, ನನ್ ತಂಗಿ ಗಂಡನ್ ಜೊತೆಲಿ ಏರೋಪ್ಲೇನ್ಲಿ ಡೆಲ್ಲಿಗೆ ಹೋಗ್ತಿದ್ದಾಳೆ ಅಂದ್ರೆ ಇದಕ್ಕಿಂತ ಸಂತೋಷ ಇನ್ನೇನ್ ಬೇಕು ಆಕಾಶ್? ನೀವ್ ಜೋಪಾನ ಹೋಗಿ ಬನ್ನಿ, ಮದುವೆ ಆಮೇಲೆ ಮಾಡ್ಕೊಂಡ್ರೆ ಆಯ್ತು. ಏನ್ ಮುಖ ಹೊಡ್ತಾ ಇದೀರಾ? ಟೈಮ್ ಆಯ್ತು, ಹೊಡಿ ಹೊಡಿ ಹೊಡಿ.
ಹಾಗಲ್ಲಣ್ಣ, ನಿನ್ ಮದ್ವೆ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ಯಾ, ನಾನ್ ಹೇಗಣ್ಣ ಹೋಗ್ಲಿ?
ನಾ ಆಮೇಲೆ ಮಾಡ್ಕೋತೀನಿ ಅಂತ ಹೇಳ್ದಲ್ಲಮ್ಮ.
ಅಣ್ಣ,
ಎಲ್ಲಾದ್ರೂ ಉಂಟೇನಪ್ಪ, ಪ್ರಾಣಕ್ ಪ್ರಾಣ ಕೊಡೋ ಅಣ್ಣನ್ ಮದ್ವೆಗಿಂತ ಹನಿಮೂನ್ ಹೆಚ್ಚೇನು? ಈಗಿಲ್ಲ ಅಂದ್ರೂ ಇನ್ನೊಂದ್ಸಲ ಹೋದ್ರೆ ಆಯ್ತು.
ಅಮ್ಮ
ಹೌದು ಹೌದು, ಕಂಕಣ ಬಲ ಕೂಡ್ ಬಂದಾಗ ಮದ್ವೆ ಕಾರ್ಯ ಮುಂದೂಡ್ಬಾರ್ದು.
ಹೌದಪ್ಪ, ಶೋಕಿಗೋಸ್ಕರ ಶುಭ ಕಾರ್ಯ ನಿಲ್ಲಿಸಬಾರ್ದು, ಮೊದಲು ಅದನ್ನ ಮುಗಿಸು.
ಪರವಾಗಿಲ್ಲ, ಮೊದಲು ನನಗೆ ನನ್ನ ತಂಗಿ ಸಂತೋಷನೇ ಮುಖ್ಯ.
ನಿನ್ ಮದ್ವೆಗಿಂತ ಸಂತೋಷ ನನ್ಗಿನ್ನೇನಿದೆ ಅಣ್ಣ?
ಹೌದಪ್ಪ, ಅವನಿಗಂತೂ ಟ್ರೈನಿಂಗ್, ಡೆಲ್ಲಿಗೆ ಹೋಗ್ಲೇಬೇಕು. ನೀನ್ ನಿನ್ ತಂಗಿನ ಹಳ್ಳಿಗ್ ಕರ್ಕೊಂಡೋಗಿ ಮದ್ವೆ ಕೆಲ್ಸಗಳು ನೋಡ್ಕೋ, ನಾವು ಅಲ್ಲೇ ಇರ್ತೀವಿ. ಅವನ್ ಆಮೇಲೆ ಮದ್ವೆಗ್ ಬಂದು ಹೋಗ್ತಾನೆ.
ಹೌದು ಭಾವ, ಅಮ್ಮ ಹೇಳ್ತಿದ್ ಕರೆಕ್ಟ್. ಲಕ್ಷ್ಮಿ, ನೀವೊಂದ್ ಕೆಲಸ ಮಾಡು, ನಮ್ಮ ಮೋಹನ್ ಬರ್ತಾನೆ, ನಮ್ ಕಾರಲ್ಲಿ ನಿಮ್ಮ ಅಣ್ಣನ ಜೊತೆ ಹಳ್ಳಿಗೆ ಹೋಗ್ಬಿಡು. ಅಲ್ಲಿ ನಿಮ್ಗೆ ಓಡಾಡಕ್ಕೆ ಕಾರ್ ಬೇಕೇ ಬೇಕಾಗುತ್ತೆ. ಮದುವೆ ಮುಗಿಸ್ಕೊಂಡು ವಾಪಸ್ ಬಂದ್ರಾಯ್ತು. ಭಾವ, ನೀವು ನನ್ನ ಏರ್ಪೋರ್ಟ್ ಡ್ರಾಪ್ ಮಾಡ್ಬಿಡಿ.
ಆಯ್ತಪ್ಪ.
ಹಲೋ, ಮೂರ್ ದಿವ್ಸದಿಂದ ಫೋನೇ ಇಲ್ಲ.
Hi ma'am.
ಡೆಲ್ಲಿಗ್ ಫೋನ್ ಮಾಡಿದ್ರೆ ರೆಸ್ಪಾನ್ಸೇ ಇಲ್ವಲ್ಲ.
ನಾನೀಗ ಡೆಲ್ಲಿಲಿ ಇಲ್ಲಮ್ಮ, ಅರ್ಜೆಂಟ್ ಆಗಿ ಭುವನೇಶ್ವರಕ್ಕೆ ಬಂದಿದ್ದೀನಿ. ವಿಷಯ ತಿಳಿಸೋಣ ಅಂದ್ರೆ ಇಲ್ಲಿ ಮೂರ್ ದಿವಸದಿಂದ cyclone effect, S T D lines ಎಲ್ಲ ಔಟ್ ಆಫ್ ಆರ್ಡರ್ ಆಗಿತ್ತು, ಅದಕ್ಕೆ ಫೋನ್ ಮಾಡಕ್ಕಾಗ್ಲಿಲ್ಲ. ಅದ್ ಸರಿ, ನೀವೆಲ್ಲ ಮದುವೆಗೆ ಹೋಗಿದ್ರಾ?
ಹೋಗಿದ್ವಪ್ಪ, ಹೋಗಿ ನೋಡ್ಬಾರ್ದನ್ನೆಲ್ಲ ನೋಡಿ ಕೇಳ್ಬಾರ್ದನ್ನೆಲ್ಲ ಕೇಳ್ಕೊಂಡ್ ಬಂದ್ವಿ. ಹಿಂದೆ ಮುಂದೆ ತಿಳಿದೆ ಮದ್ವೆ ಆದ್ರೆ ಹಿಂಗೆ ಆಗೋದು.
ಯಾಕಮ್ಮ, ಏನಾಯ್ತು?
ಇನ್ನೇನಾಗ್ಬೇಕು? ನೀನ್ ಮಾಡಿರೋ ಮುಟ್ಟಾಲ್ತನಕ್ಕೆ ಏನ್ ಆಗ್ಬೇಕಾಗಿತ್ತೋ ಅದೇ ಆಗಿರೋದು.
ಅಂದ್ರೆ?
ನೀನ್ ಹೆಂಡತಿ ನೀನ್ ಹೊರಟಿದ್ದ ದಿನ ಮನೆ ಬಿಟ್ಟವಳು ಇವತ್ತಿನ ತನಕ ಮನೆಗೆ ವಾಪಸ್ ಬಂದಿಲ್ಲ.
ಅಷ್ಟೇನಾ? ಪಾಪ ಅವ್ರ ಅಣ್ಣನ್ ಮದ್ವೆ, ಅವ್ರ ಮನೇಲೂ ಯಾರು ಹೆಂಗಸ್ರಿಲ್ಲ, ಅದ್ರಲ್ಲೇನ್ ತಪ್ಪಿದೆ ಬಿಡು.
ಅಣ್ಣನ್ ಜೊತೆಲಿದ್ರೆ ತಪ್ಪಿಲ್ಲ ಕಣೋ, ಆದ್ರೆ ಡ್ರೈವರ್ ಜೊತೆಲಿರೋದು ತಪ್ಪು.
ವಾಟ್, ಏನ್ ಹೇಳ್ತಿದ್ಯಮ್ಮ?
ನಾನೇನು ಹೇಳ್ತಿಲ್ಲಪ್ಪ, ಈ ಹುಡುಗಿನ ನಿಮ್ ಮಗನಿಗ್ ಮದ್ವೆ ಮಾಡಿದಿರೋ ಇಲ್ಲ ಡ್ರೈವರ್ಗ್ ಮಾಡಿದಿರೋ ಅಂತ ಊರ್ ಜನ ಎಲ್ಲ ಕ್ಯಾಕರ್ಸ್ ಉಗೀತಾ ಇದ್ದಾರೆ. ಆ ಮಾತು ಕೇಳಿ ಅಲ್ಲೇ ಎದೆ ಹೊಡ್ಕೊಂಡು ಸಾಯ್ಬೇಕಾಗಿತ್ತು. ಆದ್ರೆ ಏನ್ ಮಾಡ್ಲಿ, ನಿನಗ್ ವಿಷಯ ತಿಳಿಸ್ಬೇಕಲ್ಲ, ಅದಕ್ಕೆ ಇನ್ನ ಬದುಕಿದ್ದೀನಿ.
ಸಾಕ್ ಸುಮ್ಮನಮ್ಮ, ಲಕ್ಷ್ಮಿ ಅಂತವಳಲ್ಲ.
ಗೊತ್ತಪ್ಪ, ಚೆನ್ನಾಗ್ ಗೊತ್ತು. ನನ್ ಮಾತು ನಂಬಲ್ಲ ಅಂತಾನೂ ನನಗ್ ಗೊತ್ತು. ಸತ್ಯ ಏನು ಅಂತ ನೀನ್ ಬಂದ್ಮೇಲೆ ಗೊತ್ತಾಗುತ್ತೆ. ಬೇಗ ಹೊರಟು ಬಾ.
ಏನಮ್ಮ, ಇವತ್ ನೀ ಹೋಗ್ಲೇಬೇಕಾ?
ಡ್ರೈವರ್ ಮನೆಗ್ ಫೋನ್ ಮಾಡಿದ್ದ, ಆಕಾಶ್ ಇವತ್ತು ಊರಿಂದ ಬರ್ತಿದಾರಂತೆ. ಅವ್ರು ಬರೋದ್ರೊಳಗೆ ನಾನಲ್ಲಿದ್ರೆ ಒಳ್ಳೇದಲ್ವಾ?
ಇನ್ನೊಂದ್ ಎರಡ್ ದಿನ ಇದ್ ಹೋಗ್ಬೋದಿತ್ತಲ್ಲ ಲಕ್ಷ್ಮಿ.
ಬೇಡದ್ಕೆ, ಅವ್ರ ಜೊತೆಲೇ ಇನ್ನೊಂದ್ಸಲ ಬರ್ತೀನಿ.
ಸರಿ.
ಮೋಹನ್,
ಬಂದೆ ಮೇಡಮ್, ಹಾಕೊಳ್ಳಿ.
ನೀನ್ ಯಾಕೆ ತರಕ್ ಹೋದೆ?
ಪರವಾಗಿಲ್ಲ ಮೇಡಮ್, ಬನ್ನಿ.
ಅಣ್ಣ ಬರ್ತೀನಿ.
ಹೋಗ್ಬಮ್ಮ.
ಅದ್ಕೆ ಬರ್ತೀನಿ.
ಆಯ್ತಮ್ಮ.
ನಂದಿಶಾ ಹೋಗ್ ಬರ್ತೀನಿ. ಮೋಹನ್,
ಮೇಡಮ್.
ಏನಾಯ್ತು?
ಏನೋ ಗೊತ್ತಾಗ್ತಿಲ್ಲ ಮೇಡಮ್, ಇದ್ದಕ್ಕಿದ್ದಂಗೆ ಆಫ್ ಆಗೋಯ್ತು. ಇಲ್ಲೇ ಹತ್ತಿರದಲ್ಲಿ ಯಾರಾದ್ರೂ ಮೆಕ್ಯಾನಿಕ್ ಇದ್ರೆ ನೋಡ್ಕೊಂಡು ಬರ್ತೀನಿ. ನೀವಿಲ್ಲೇ ಕೂತಿರಿ.
ಹ್ಮ್, ಸರಿ.
ಹುಷಾರು ಮೇಡಮ್, ಬೇಗ ಬಂದ್ಬಿಡ್ತೀನಿ.
ಮೇಡಮ್ ಮೇಡಮ್, ತುಂಬಾ ಕಡೆ ಹುಡುಕ್ತೆ, ಮೆಕ್ಯಾನಿಕ್ ಸಿಗ್ಲೇ ಇಲ್ಲ.
ಏನ್ ಮೋಹನ್?
ಮಳೆ ಬೇರೆ ನಿಲ್ಲೋ ಹಾಗೆ ಕಾಣಿಸ್ತಿಲ್ಲ.
ಹಾಗಾದ್ರೆ ಈಗ ಏನ್ ಮಾಡೋದು?
ಎಷ್ಟೊತ್ತು ಅಂತ ಕಾರಲ್ಲೇ ಕೂತಿರ್ತೀರಾ? ಇಲ್ಲೇ ಪಕ್ಕದಲ್ಲಿ ಐವಿ ಇದೆ, ನೀವು ಅಲ್ಲಿ ರೆಸ್ಟ್ ತಗೊಳ್ಳಿ, ನಾನು ಕಾರಲ್ಲೇ ಮಲಗಿರ್ತೀನಿ. ಬೆಳಿಗ್ಗೆ ಬೇಗ ಎದ್ದು ಕಾರ್ ರೆಡಿ ಮಾಡ್ಸ್ಕೊಂಡು ಹೋಗೋಣ. ಇದನ್ ಬಿಟ್ರೆ ಬೇರೆ ದಾರಿನೇ ಇಲ್ಲ ಮೇಡಮ್.
ಸರಿ.
ಹುಷಾರು, ಪರವಾಗಿಲ್ಲ, ಬನ್ನಿ ಬನ್ನಿ,
ತಗೊಳ್ಳಿ.
ಒಳಗೋಗಿ ಮೇಡಮ್. ಮೇಡಮ್, ನೀವು ತುಂಬಾ ನೆನ್ಬಿಟ್ಟಿದ್ದೀರಾ. ಕಾರ್ನಲ್ಲಿ ಲಗೇಜ್ ಇದೆ, ತಂದ್ಬಿಡ್ತೀನಿ.
ಆಯ್ತು.
ಬಾ ಬಾಪ.
ಬಾ ಬಾ.
ಯಾಕೋ ಇಷ್ಟು ಲೇಟ್ ಮಾಡ್ಬಿಟ್ಟೆ?
ಲಕ್ಷ್ಮಿ ಊರಿಗೆ ಹೋಗಿದ್ದೆ.
ಮತ್ತೆ ಒಬ್ನೇ ಬಂದೆ? ನಿನ್ ಹೆಂಡತಿ ಬರ್ಲಿಲ್ವಾ?
ಅಂದ್ರೆ ಲಕ್ಷ್ಮಿ ಇನ್ನೂ ಬಂದಿಲ್ವಾ?
ಇಲ್ವಲ್ಲೋ.
ಅಲ್ಲ ಕಣಯ್ಯ, ನಿನ್ ಹೆಂಡತಿ ಊರಲ್ಲಿ ಇರ್ಲಿಲ್ವಾ?
ಇಲ್ಲ ಬಾವ, ನಾಲ್ಕು ಗಂಟೆಗೆ ಹೊರಟು ಬಂದಂತಲ್ಲ.
ಹೌದಾ? ಮತ್ತ್ಯಾಕೆ ಇನ್ನೂ ಬಂದೇ ಇಲ್ಲ?
ಆ ಡ್ರೈವರು ಅವಳ ಜೊತೆಯಲ್ಲೇ ಇದ್ದಾನಲ್ಲ, ಇನ್ನು ಮನೆಯಲ್ಲಿ ಜ್ಞಾಪಕ ಬರುತ್ತೆ.
ಹಾ,
ಇಲ್ಲಿ ಬಂದ್ರೆ ಅವ್ರ ಆಟಗಳು ನಡೆಯಲ್ವಲ್ಲ. ಹೌದಪ್ಪ, ಹೆತ್ತ ತಾಯಿ ನನ್ ಬಾಯಿ ಮುಚ್ಚಿಸ್ಬಿಡ್ತೀಯಾ? ಊರ್ನವ್ರ ಬಾಯೆಲ್ಲ ಮುಚ್ಚಿಸಕ್ಕಾಗುತ್ತಾ?
ಆವತ್ತು ಮದ್ವೆ ಮನೇಲಿ ಡ್ರೈವರ್ ಜೊತೆ ಲಲ್ಲೆ ಹೊಡಿತಿದ್ದಾಗ್ಲೇ ಗೊತ್ತಾಯ್ತು ನಿನ್ ಕೈ ಚೊಂಬು ಕೊಡ್ತಾಳೆ ಅಂತ. ಈಗ ಸರಿಯಾಗಿ ಮಾಡ್ಲಲ್ಲ, ಅನ್ಭವ್ಸು.
ಬೆಂಕಿ ಹತ್ರ ಜಾಸ್ತಿ ಹೊತ್ತು ಕಬ್ಬಣ ಇಟ್ರೆ ಕರ್ಗ ಹೋಗುತ್ತೆ, ಇನ್ ಬೆಣ್ಣೆ ಇಟ್ರೆ ಕರಗದೆ ಇರುತ್ತಾ? ಏನತ್ತೆ?
ಹೌದಪ್ಪ, ಆ ದರಿದ್ರದವಳು ನಮ್ಮನೆ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲ್ ಮಾಡ್ಬಿಟ್ಲು.
ಅತ್ತೆ,
ನನ್ ಫ್ರೆಂಡ್ಸ್ ಎಲ್ಲ ನನ್ನ ಹತ್ರ ಮಾತಾಡೋದಕ್ಕೆ ಅಸಹ್ಯ ಪಟ್ಕೊಳ್ಳೋ ಹಂಗ್ ಮಾಡ್ಬಿಟ್ಲು.
ಯಾಕೆ ನೀವೆಲ್ಲ ಬರೀ ಕೆಟ್ಟದನ್ನ ಯೋಚನೆ ಮಾಡ್ತೀರಾ? ನೀವೆಲ್ಲ ಏನೇ ಹೇಳಿದ್ರು ನಾನ್ ನಂಬಲ್ಲ. ನನ್ ಲಕ್ಷ್ಮಿ ನನಗೆ ಮೋಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ದಾರಿಲಿ ಏನೋ ಎಡವಟ್ಟಾಗಿರ್ಬೇಕು, ಅಷ್ಟಕ್ಕೆ ನೀವೆಲ್ಲ. ಅವಳದೇ ಫೋನ್ ಇರ್ಬೇಕು. ಹಲೋ, ಏ ಆಕಾಶ್ ಹಿಯರ್.
ಮಿಸ್ಟರ್ ಆಕಾಶ್ ಇದ್ದಾರಾ?
ನೀವ್ಯಾರು?
ರಾಮನಗರ ಪೊಲೀಸ್ ಸ್ಟೇಷನ್ ಇಂದ.
ಪೊಲೀಸ್ ಸ್ಟೇಷನ್ ಇಂದನಾ?
ಲಕ್ಷ್ಮಿ ಅನ್ನೋ ನಿಮ್ ಹೆಂಡತಿ ತಾನೆ?
ಹೌದು. ಅವ್ರಿಗೇನ ಸರ್?
ಪೊಲೀಸ್ ರೈಡ್. ಐಬಿನಲ್ಲಿ ಕಾರ್ ಡ್ರೈವರ್ ಜೊತೆ ರೂಮ್ ಮಾಡ್ಕೊಂಡಿದ್ರು, ಅರೆಸ್ಟ್ ಮಾಡಿದೀವಿ.
ಛ ಛ ಛ ಛ ಛ, ನಮ್ಮ ಮನೆಯಲ್ಲಿ ಕೆಲಸ ಮಾಡೋ ಡ್ರೈವರ್ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡು ಈ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟಿದ್ದಾಳಲ್ಲ, ನಾಚಿಕೆ ಆಗಲ್ವನ್ನೇ ನಿನಗೆ?
ಕಾಮಕ್ಕೆ ಕಣ್ಣಿಲ್ಲ ನಿಜ, ಆದ್ರೆ ಪ್ರೀತಿಗೋಸ್ಕರ ಮನೆ ಮಠ ಆಸ್ತಿ ಪಾಸ್ತಿ ಹೆತ್ತ ತಾಯಿನೂ ಬಿಟ್ಟೋದವನಿಗೆ ಅವಳು ಈ ರೀತಿನ ದ್ರೋಹ ಮಾಡೋದು. ಛೇ!
ಸಾವಿರ ಸಲ ಬಡ್ಕೊಂಡೆ ಸಂಗೀತನ್ ಮದ್ವೆ ಮಾಡ್ಕೊಂತ, ಕೇಳ್ದೆ ನನ್ ಮಾತ್ನಾ?
ಪ್ಲೀಸ್ ಯಾರು ಏನು ಮಾತಾಡಬೇಡಿ, Leave me alone please.
ಏನು ಅಂದ್ರೆ?
ನಿಂತ್ಕೊಳ್ಳೆ, ಮಾಡಬಾರ್ದನ್ನೆಲ್ಲ ಮಾಡ್ಬಿಟ್ಟು ಮತ್ತೆ ಈ ಮನೆಯಲ್ಲಿ ಕಾಲಿಡಕ್ಕೆ ಎಷ್ಟೇ ಧೈರ್ಯ ನಿನಗೆ?
ಇಲ್ಲ ಅತ್ತೆ, ನಾನೇನು ತಪ್ಪು ಮಾಡಿಲ್ಲ.
ಹೌದೌದು, ನೀನೇನು ತಪ್ಪು ಮಾಡ್ಲಿಲ್ಲ, ಸುಮ್ನೆ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು ಅಲ್ಲ?
ನನ್ಗೇನು ಗೊತ್ತಿಲ್ಲ. ದಾರಿಲ್ ಬರುವಾಗ ಕಾರ್ ಕೆಟ್ಟೋಯ್ತು. ಮೆಕ್ಯಾನಿಕ್ನ ಕರ್ಕೊಂಡ್ ಬರ್ತೀನಿ ಅಂತ ಹೋದ ಮೋಹನ್. ಮಳೆ ಬೇರೆ ಬರ್ತಾ ಇತ್ತು. ಮೆಕ್ಯಾನಿಕ್ ಸಿಗ್ಲಿಲ್ಲ ಮೇಡಮ್. ಒಬ್ರೇ ಯಾಕೆ ಕಾರಲ್ಲಿ ಇರ್ತೀರಾ, ಪಕ್ಕದಲ್ಲಿ I B ಇದೆ, ನೀವ್ ಅಲ್ಲೇ ರೆಸ್ಟ್ ತಗೊಳ್ಳಿ, ನಾನ್ ಕಾರಲ್ಲಿ ಮಲ್ಗಿರ್ತೀನಿ, ಬೆಳಗ್ಗೆ ಎದ್ದು ಹೋಗೋಣ ಅಂತ ನನ್ನ ಐಬಿಲ್ ಬಿಟ್ಟ. ನಿಮಗ್ ಫೋನ್ ಮಾಡೋಣ ಅಂದ್ರೆ ಅವ್ನ್ ಫೋನ್ ಕೂಡ ಸರಿ ಇಲ್ಲ ಅಂತ ಹೇಳ್ದ. ಕೊನೆಗ್ ಬೇರೆ ದಾರಿನೇ ಇಲ್ದೆ ನಾನು ಐಬಿಲ್ ಮಲಗ್ದೆ. ಇದ್ದಕ್ಕಿದ್ದಂಗ್ ಪೊಲೀಸವ್ರು ಬಂದು ನನ್ನ ಸ್ಟೇಷನ್ ಕರ್ಕೊಂಡು ಹೋದ್ರು. ಇಷ್ಟೇ ರೀ ನಡೆದಿದ್ದು.
ಸುಳ್ಳು, ನೀನ್ ಹೇಳ್ತಿರೋದೆಲ್ಲ ಸುಳ್ಳು. ನೀನ್ ಸೀದಾ ಮನೆಗ್ ಬರೋಳೆ ಆಗಿದ್ರೆ ಬೆಳಗ್ಗೆನೆ ಮನೆ ಬಿಡ್ತಿದ್ದೆ. ಸಾಯಂಕಾಲ ಅದು ಮಳೆ ಬರೋ ಟೈಮ್ನಲ್ಲಿ ಖಂಡಿತ ಬಿಡ್ತಾ ಇರ್ಲಿಲ್ಲ.
ಅದ್ ಹಾಗಲ್ಲ, ನನ್ ಮಾತ್ ನಂಬಿ.
Don't talk, ಮುಚ್ಚು ಬಾಯಿ. ನೀನ್ ಹೇಳಿದಾಗ ಕಾರ್ ಕೆಟ್ಟಿದ್ರೆ ಪೊಲೀಸ್ನವ್ರು ರಾತ್ರಿ ಹ್ಯಾಕ್ ಕಾರ್ ತಗೊಂಡೋದ್ರು?
ನಾನ್ ಹೇಳ್
ನೀನ್ ಸುಮ್ಮನೆರಮ್ಮ. ನೋಡು ಆಕಾಶ್, ಇದೆಲ್ಲ ಆ ಡ್ರೈವರ್ದೇನೋ ಕಿತಾಪತಿ. ಬೇಕ್ ಬೇಕು ಅಂತಾನೆ ಇವಳ ಮೇಲೆ ಅಪವಾದ ಬರೋ ಹಂಗೆ ನಾಟ್ಕಾಡಿದ್ದಾನೆ. ನೋಡು, ನನ್ ಮಾತು ಕೇಳು. ನನ್ನ ತಂಗಿ ಹಾಲ್ನಷ್ಟೇ ಪವಿತ್ರಳು, ಮಗುವಿನಂತ ಮನ್ಸಿರೋಳು. ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ.
ಅಪಾರ್ಥ ಮಾಡ್ಕೊಳಕ್ ಏನಯ್ಯ ಉಳಿದಿದೆ? ಇವರಿಬ್ರಿಗೂ ಸಂಬಂಧ ಇಲ್ಲ ಅಂದಿದ್ರೆ ಆ ನನ್ ಮಗ ಡ್ರೈವರು ಪೊಲೀಸ್ನವರಿಂದ ಯಾಕೆ ತಪ್ಪಿಸ್ಕೊಂಡು ಹೋದ? ಶೀರ್ಗೆಟ್ಟವಳೆ.
ನನ್ ತಂಗಿ ಬಗ್ಗೆ ಹುಚ್ಚುಚ್ಚಾಗಿ ಮಾತಾಡಿದ್ರೆ ಕತ್ತರಿಸಾಕ್ಬಿಡ್ತೀನಿ, ಕತ್ತರಿಸಾಕ್ಬಿಡ್ತೀನಿ. ಆಕಾಶ್, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ದೊಡ್ಡವ್ರು ಹೇಳ್ತಾರೆ. ದಯವಿಟ್ಟು ಅವ್ರು ಇವ್ರ ಮಾತು ಕೇಳ್ಕೊಂಡು ನನ್ನ ತಂಗಿ ಮೇಲೆ ಕಳಂಕ ಹೊರಿಸ್ಬೇಡ. ನಿನ್ ಕೈ ಮುಗಿದು ಕೇಳ್ಕೊತೀನಿ.
ಅವ್ರಿವ್ರ ಮಾತು ಕೇಳ್ಕೊಂಡು ಅನುಮಾನ ಪಡೋದಕ್ಕೆ ನಾನೇನ್ ಕಿವಿನಲ್ಲಿ ಹೂ ಇಟ್ಕೊಂಡಿಲ್ಲ. ನನಗೂ ಯೋಚನೆ ಮಾಡೋ ಶಕ್ತಿ ಇದೆ. ಗಂಡ ನಾಲ್ಕು ದಿನ ಊರ್ಲಿಲ್ಲ ಅಂದ ತಕ್ಷಣ ಕಂಡನ ಸೆರಗಾಸೋ ವ್ಯಭಿಚಾರಣಿಗಳು.
ಅಣ್ಣ, ಅವ್ರ ಮೇಲೆ ಕೈ ಮಾಡಿದ್ರೆ ನನ್ ಮೇಲೆ ಆಣೆ.
ಲಕ್ಷ್ಮಿ, ಆಣೆ ಇಟ್ಟು ತಪ್ಪಾಗ್ಬಿಟ್ಟೆ ಕಣಮ್ಮ. ಇಲ್ಲ ಅಂದಿದ್ರೆ ಇವನ್ ಬೋಟ್ನ ಕಿತ್ತಾಕ್ಬಿಡ್ತಿದ್ದೆ. ನಿನ್ನ ವ್ಯಭಿಚಾರಿಣಿ ಅನ್ನೋದಕ್ಕೆ ಇವ್ರಿಗೆ ಎಷ್ಟು ಧೈರ್ಯ? ಏಯ್, ಪ್ರೀತಿ ಅಂದ್ರೆ ಏನು ಅಂತ ಗೊತ್ತೇನೆ ನಿನ್ಗೆ? ಪರಸ್ಪರ ನಂಬಿಕೆ, ಪರಸ್ಪರ ಅರ್ಥ ಮಾಡ್ಕೊಳ್ಳೋದು, ಪರಸ್ಪರ ಸಾಯೋವರೆಗೂ ಒಬ್ರಿಗೊಬ್ರು ಬಿಟ್ಕೊಡ್ದೆ ಕೊನೆವರೆಗೂ ಬದುಕತ್ಕೊಂಡು ಕಂಡವ್ರ ಮಾತು ಕೇಳ್ಕೊಂಡು ಕಟ್ಕೊಂಡು ಹೆಂಡತಿ ಮೇಲೆ ಅನುಮಾನ ಪಡೋದಲ್ಲ. ನನ್ನ ತಂಗಿ ಅಪ್ರಂಜಿ ಕಣೋ, ಅಪ್ರಂಜಿ. ಅವಳು ಪ್ರೀತಿಗೋಸ್ಕರ ಪ್ರಾಣ ಕೊಡ್ತಾಳೆ ಹೊರತು ಕಂಡವ್ರು ಸೆರಗಾಸೋಳಲ್ಲ. ಛೀ, ನಂಬಿಕೆ ಇಲ್ದಾರ ಈ ಮನೇಲಿ ಇನ್ನೊಂದು ಕ್ಷಣ ಇರ್ಕೊಡುದು. ಲಕ್ಷ್ಮಿ, ನಿನ್ ಮದುವೆ ಒಂದ್ ಕೆಟ್ಟ ಕನ್ಸಂತ ತಿಳ್ಕೊಂಬಿಡಮ್ಮ. ಇನ್ನೀ ಮನೇಲಿ ನೀನ್ ಸಂತೋಷವಾಗಿರಕ್ಕಾಗಲ್ಲಮ್ಮ, ಸಂತೋಷವಾಗಿರಕ್ಕಾಗಲ್ಲ. ನೋಡು, ನನ್ ತವರು ಬಂದ್ಬಿಡು, ನಿನ್ನ ಮಹಾರಾಣಿ ತರ ನೋಡ್ಕೋತೀನಿ. ಬಾಮ.
ಇಲ್ಲ ಅಣ್ಣ, ನಾನ್ ಬರಲ್ಲ.
ಲಕ್ಷ್ಮಿ,
ನಾನ್ ನಿನ್ ಜೊತೆ ಬಂದ್ರೆ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಪ್ರೀತಿ ಕೊಡ್ಬೋದು, ಆದ್ರೆ ನನ್ ಕಳಂಕ ತೊಳೆಯಕ್ಕಾಗತ್ತ ಅಣ್ಣ? ಶೀಲ್ಗೆಟ್ಟೋಳು ಅನ್ನೋ ಕಳಂಕ ಹೊತ್ಕೊಂಡು ತವ್ರ ಮನೇಲಿ ಬದುಕೋಕ್ಕಿಂತ ಇಲ್ಲೇ ಸಾಯೋದೆಷ್ಟೋ ವಾಸಿ ಅಣ್ಣ.
ಅಯ್ಯೋ, ನೀನ್ ನೂರ್ ಕಾಲ ಚೆನ್ನಾಗಿರ್ಬೇಕಮ್ಮ, ನೂರ್ ಕಾಲ ಚೆನ್ನಾಗಿರ್ಬೇಕು.
ನನ್ಗೇನು ಆಗಲ್ಲ ಅಣ್ಣ. ಸತ್ಯ ಅನ್ನೋದು ಹೊಟ್ಟೆಲಿರೋ ಮಗು ತರ, ಅದಿವತ್ತಲ್ಲ ನಾಳೆ ಹೊರಗ್ ಬರ್ಲೇಬೇಕು. ನಾನ್ ನಿರಪರಾಧಿನ್ ಗೊತ್ತಾದ್ಮೇಲೆ ನಾನ್ ಒಂದ್ ನಿಮಿಷನೂ ಈ ಮನೇಲಿ ಇರಲ್ಲ ಅಣ್ಣ. ಅಲ್ಲಿವರೆಗೂ ನನ್ನ ತವ್ರಕ್ ಕರಿಬೇಡ ಅಣ್ಣ. ಆಮೇಲೆ ನಾನೇ ನಿನ್ ಜೊತೆ ಬಂದ್ಬಿಡ್ತೀನಿ, ನಿನ್ ಜೊತೆ ಬಂದ್ಬಿಡ್ತೀನಿ ಅಣ್ಣ.
ಆಯ್ತಮ್ಮ, ಆಯ್ತು. ನನ್ ಮನೆ, ನನ್ ಮನಸ್ಸು ಯಾವತ್ತೂ ನಿನಗೋಸ್ಕರ ತೆರೆದಿರುತ್ತೆ. ನಿನಗೆ ಯಾವಾಗ ಬರ್ಬೇಕು ಅನ್ಸುತ್ತೋ ಆಗ ಓಡ್ ಬಂದ್ಬಿಡು. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ರೆಪ್ಪೆ ತರ ನೋಡ್ಕೋತೀನಮ್ಮ, ರೆಪ್ಪೆ ತರ ನೋಡ್ಕೋತೀನಿ. ಅಳ್ಬೇಡಮ್ಮ, ಅಳ್ಬೇಡ. ನೀನ್ ಕಣ್ಣೀರಿಟ್ರೆ ನನ್ ಕಣ್ಣಲ್ಲಿ ರಕ್ತಾನೇ ಬರುತ್ತೆ ಕಣಮ್ಮ, ರಕ್ತಾನೇ ಬರುತ್ತೆ. ಬರ್ತೀನಮ್ಮ. ಏಯ್, ಆ ಡ್ರೈವರ್ ನನ್ ಮಗ ಎಲ್ಲಿದ್ರು ಕರ್ಕೊಂಬಂದು ನಿಜ ಏನಂತ ಬಾಯ್ ಬಿಡ್ತೀನಿ. ಅಲ್ಲಿವರೆಗೂ ಯಾರಾದ್ರೂ ನನ್ನ ತಂಗಿಗೇನಾದ್ರೂ ತೊಂದರೆ ಕೊಟ್ರು ಒಬ್ಬೊಬ್ಬರನ್ನು ಕೊಚ್ಚಾಕ್ಬಿಡ್ತೀನಿ. ಹುಷಾರ್.